ಮಗ ಎಷ್ಟೊತ್ತಿಗೆ ಬಂದಲ್ಲ? ಇನ್ನೇನೋ ಬರ್ತಾರೆ ಕಣಪ್ಪ, ಇಷ್ಟಕ್ಕೆಲ್ಲ ಹೊಂಟಿರ್ತಾರೆ. ಬರ್ಲಿ ಬರ್ಲಿ ಸುಮ್ಕಿರು. ಇನ್ನೇನು ಅವ್ವ ಹೇಳ್ತಂತ ಸೋಬನ್ಗೆ? ಅದೇನೋ ಗೊತ್ತಿಲ್ಲ ಕಣಪ್ಪ, ನನಗೇನು ಗೊತ್ತು. ಹಂಗಲ್ಲ ಕಣಪ್ಪ, ಗಂಡು ಬಂದಾಗ ಹಂಗೆ ಹಿಂಗೆ ಅಂತ ಅನ್ಬಿಟ್ಟಾರು ಅಂತ, ಗಂಡನ್ಗೆ ಏನಾರ ಅನ್ಗಿನ್ಬಿಟ್ಟು ಪಾಪ ಬೇಜಾರು ಮಾಡೋರು ಅಂತ. ಯಾಕಂದಳು ಬಿಡ್ತಿನ್ನಾಕ ಅನ್ಗಿಂದ್ರ ಅವಳನ್ನ ಸುಮ್ಮನೆ ಬಿಟ್ಟಾನ ಅವಳನ್ನ ಅಂದಂಗೆ ಅನ್ಕೊಂಡು ಆಡ್ದಂಗೆ ಆಡ್ಕೊಂಡಿರು ಅಂತ. ಅದಕ್ಕೆ ಹೇಳಿನಕ ಸುಮ್ಕಿರು, ಹೇಳಿರ್ತಾಳೆ ಕತೆ. ಅದಕ್ಕೆ ಸುಮ್ಮನೆ ಅವ್ರು ಬಂದಾಗ ಹಂಗೆ ಹಿಂಗೆ ಅಂತ ಏನಾದ್ರು ಹೇಳ್ಬಿಟ್ಟು ಪಾಪ ಮೊದಲೇ ವಾಪನೂ ಇಲ್ಲ, ಇನ್ನು ಈಗಲೂ ಅಂತ ಅವಮಾನ ಮಾಡಿ ಕಳ್ಸೋದು ಸರಿಲ್ಲ. ಏನೋ ನಮ್ಮ ಒಳ್ಳೆ ಒಪ್ಕೊಂಡದೆ ಪಾಪ ಹುಡುಗ, ಅವ್ನಿಗೆ ಅವಮಾನ ಮಾಡೋದು ಎಷ್ಟು ಸರಿ? ಯಾಕೆ ಅವಮಾನ ಮಾಡೋದು ಸುಮ್ಕಿಲ್ಲ ಮಗ, ಹೇಳಿಲ್ವ ಹೇಳಿರ್ತಾಳೆ ಕತೆ.
ಎಷ್ಟೊತ್ತು ಬಂದಾರಲ್ಲ ಮಗ?
ಇನ್ನೇನೋ ಬರ್ಬೋದು.
ಯಾರ ಜೊತೆ ಬಂದನು?
ನಮ್ಮ ಬಾಮೈದ ಕರ್ಕ ಬರ್ತದೆ.
ಸರಿ ಆಯ್ತು.
ಹೇಳ್ದ ಪುಟ್ಟಿಗೆ?
ಹಾಂ, ಹೇಳ್ದೆ ಹೇಳ್ದೆ, ಒಪ್ಕೊಂಡಾಳಕ ಸುಮ್ಕಿರು.
ಸುಮ್ಮನೆ ಒಪ್ಕೊಂಡು ಮದ್ವೆಗ ಕೇಳವ, ಚೆನ್ನಾಗದೆ ಹುಡ್ಗನೂ ನೋಡಕ್ಕೂ ಭಾಳ ಚೆನ್ನಾಗವನೆ, ಗುಣಮನ್ ಮಗು ಅವನೇ ಕತೆ. ಇನ್ನೇನು ಇನ್ನೆಂತ ತರಕದದು ಇವೆಲ್ಲ ಆಗ್ಲೇ ರಾಮಾಯಣ ಕೇಳಿದ್ರೆ ಯಾರು ಒಪ್ಪಕ್ಕಿಲ್ಲಕಂತೆ. ಹೆಂಗೋ ಚೆನ್ನಾಗಿರ್ಲಿ ಹೆಂಗನ್ನು ಬೇಜಾರು ಮಾಡ್ಕೊಳ್ಳೋದು ಬೇಡ, ಒಪ್ಕೊಂಡು ಮದ್ವೆ ಆಗು ಅಂದ್ಬಿಟ್ಟು. ಅವಳೇನು ಕಳಿ ಕೇಳಿ ಸುಮ್ ಕುತ್ಕರ ನೀನು. ಯಪ್ಪ ಸುಮ್ಮನಿರು ನೀನು, ಬರೀ ಕಾದಾಡ್ಕೊಂಡು ಬೂದಿ ಇಕ್ಕಳದಲ್ಲ. ಉಂಗೆ ಕೊಡ್ದೆ ನೀನು, ನಂಗೆ ಹೊಸಿ ಬೇಜಾರಾಗಲಿಲ್ಲ ನನಗೆ.
ಅವನ್ಗೇನಪ್ಪ ವರ್ಷ ಐದೇ ಬಿಡ್ತಾನೆ ಬೇಕಾರೆ, ವಾರದಿಂದ ನಿಗ್ರಸೇ ಬಿಡ್ತಾನೆ ಬೇಕಾರೆ. ಅವನಿಗೇನು ಆಗ್ಬೇಕಾಗಿರೋದು ಸತ್ರ ಸಾಯ್ಲಿ ಅಂತಾನೆ.
ಅಂದ್ಬಿಡ್ತಾರೆ ಸಾತ್ಲು ಸಾರಿ ಅಂತ. ಸುಮ್ಮ ಬಾಯಿ ಮುಚ್ಚ್ ಕೂತ್ಕೋ. ಎಷ್ಟೊತ್ತಿಗೆ ಬಂದಾರಂತಪ್ಪ? ಏನೋ ಬರ್ಬೋದು ಕಣಪ್ಪ. ಬಾಬಾ ಬನ್ನಿ ಬನ್ನಿ ಬನ್ನಿ. ಈಗ ಬಂದ್ರ? ಹ್ಞೂ ಈಗ ಬಂದೋ ಬಾಬಾ. ಮನೇಲೆ ಚೆನ್ನಾಗಿದ್ದಾರ? ಹ್ಞೂ ಎಲ್ಲ ಚೆನ್ನಾಗರೆ ಬಾಬಾ. ಬಾಬಾ ಹೋಗಿ ಟೀ ಮಾಡ್ಸೋಗು ಪುಟ್ಟಿ ಕೈ.
ಹಾಂ ಸರಿ ಕಲ ಆಯ್ತು.
ಇನ್ನೇನು ಸಮಾಚಾರ? ಇನ್ನೇನು ಇಲ್ಲ ಕಣ್ ಬಾಬಾ. ಕೊಡಗವ ಕೊಡಗು ಶೋಭಾ ನಡಿ ಒಳಿಕೆ.
ಹ್ಞೂ ಸರಿ ಆಯ್ತು.
ಯಾಕೋ ಹುಡುಗಿ ಸಾಪ್ಕದಲ್ಲ? ಅಯ್ಯೋ ಹಂಗೇನಿಲ್ಲ ಕಣಪ್ಪ, ಹಿಂಗೆಲ್ಲ ಇಷ್ಟ ಎಲ್ಲ ಆಯ್ತಲ್ಲ, ಏನೇ ಆದ್ರೂ ಅವಳಿಗೂ ಬೇಜಾರಾಯ್ತದೆ ಅಲ್ವಾ? ಅದೇ ಹಿಂಗೆಲ್ಲ ಮೋಸ ಮಾಡ್ಬಿಟ್ನಲ್ಲ ಹುಡುಗ ಮದುವೆ ಮಾಡ್ಕೊಂಡು, ಅದಕ್ಕೆ ಹಂಗೆ ಯತ್ನೆ ಮಾಡ್ತಾಳೆ. ಅಯ್ಯೋ ಅದ್ರಲ್ಲಿ ಇವ್ರದ್ದು ತಪ್ಪಿರೋದು ಪಾಪ, ಇವ್ರು ಯಾಕೆ ಯತ್ನೆ ಮಾಡಬೇಕು? ಏನಪ್ಪ ಮಾಡೋದು, ಹಿಂಗೆಲ್ಲ ಮೋಸ ಹೋದು ಅಂತ ಬೇಜಾರು ಇದ್ದೇ ಇರ್ತದಲ್ವಾ? ಆಯ್ತು ಬಿಡಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ. ನಮಗೂ ಅಷ್ಟೇ ಕಣ್ ಮಗ ಬೇಕಾಗಿರೋದು, ನಮ್ಮ ಮನೆ ಮಗನಂಗೆ ನೋಡ್ಕೊತೀವಿ, ಅವ್ಳನ್ನ ಚೂರು ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಅದ್ರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಸುಮ್ಕಿರಿ. ಹ್ಞೂ ಮಗ ಕೊಡ ಬಿಡೋದು ಏನು ಕೊಡಬೇಕು ಬಿಡ್ಬೇಕು ಮಾತಾಡ್ಕೊಬಿಡಿ ಅತ್ತಾಗೆ. ಕೊಡ ಬಿಡೋದ್ರ ಬಗ್ಗೆ ಏನು ಮಾತಾಡಬೇಕು ಅಂತ. ಅಯ್ಯೋ ನನಗೇನು ಏನು ಮಾಡೋಕ್ಕೆ ಏನು ಬೇಡ, ದೇವ್ರು ಕೊಟ್ಟಿರೋಷ್ಟರಲ್ಲೇ ತೃಪ್ತಿ ಪಡೋದ ನಮಗೆ. ಅವ್ರ ಇರ್ತಾವೆ ಇಸ್ಕೋಬೇಕು ಹಿಂಗೆ ವರದಕ್ಷಿಣೆ ಅದು ಇದು ನನಗೆ ನಿಜಕ್ಕೂ ಇಷ್ಟ ಇಲ್ಲ ನನಗೆ, ಬೇಡ ನನಗೆ. ನಾನು ಜುಮ್ಕಿನೂ ತಾರೇನು ತತ್ತೀನಿ. ಜುಮ್ಕಿ ನಾವು ಮಾಡಿಸ್ತೀವಿ ಬಿಡಿ, ಅವೇ ಕತೆ ಅವಳವೇ. ಏನೋ ನಾನು ತರಬೇಕು ಅನಿಸ್ತದೆ ತರ್ತೀನಿ. ಅದು ನಿಮ್ಮ ಖುಷಿಗೆ ಬಿಟ್ಟಿದ್ದು. ಅದಕ್ಕೆ ಆದಷ್ಟು ಬೇಗ ತಗೆ ದೇವಸ್ಥಾನದಲ್ಲಿ ಮಾಡ್ಕೊಬಿಡೋದ ಮದುವೆ ಅಂತ. ನೀವು ಹೆಂಗೆ ಹೇಳ್ತೀರಾ ಹಂಗೆ. ಅವ್ರನ್ನ ಕೇಳಬೇಕಾಗಿತ್ತು ಹುಡುಗಿಗೆ ನಾನು ಇಷ್ಟವೇ ಹಂಗೆ ಅಂತ. ಅಯ್ಯೋ ನನ್ನ ಮಗಳು ಅಂತೇಳಲ್ಲ ಕಣ್ಬಿಡಪ್ಪ, ನಾವು ಹಾಕಿದ ಗೆರೆದ ಆಟಕ್ಕಿಲ್ಲ, ಒಳ್ಳೆ ಹುಡುಗಿ ಕಣ್ಬಿಡಿ, ಒಪ್ಕೊಳ್ಳೋದೆ ಕತೆ. ಯಾರು ತೋರಿಸಿದ್ರು ನಾನು ತಾಳಿ ಕಟ್ಸ್ಕೊತೀನಿ ಅಂತ ಹೇಳವಳೆ. ಹಂಗಲ್ಲ, ಅವ್ರ ಮನ್ಸಲ್ಲಿ ಏನಿರೋದು ಏನೋ ತಿಳ್ಕೊಬಿಟ್ಟಿರ್ ಸರಿಯಾಗಿರೋದು. ನೀವು ಹಂಗೆ ಅನ್ಕೋಬೇಡಿ ನನ್ನ ತಂಗಿ, ನಾವು ಯಾರನ್ನ ಒಪ್ಕೋತೀವಿ ಅವ್ರನ್ನೇ ಅವಳು ಅವಳು ಒಪ್ಕೋತಾಳೆ, ನೀವು ಅದ್ರ ಬಗ್ಗೆ ಯತ್ನೆ ಮಾಡಬೇಡಿ ಬಿಡಿ. ಸರಿ ಆಯಿತು, ಅಷ್ಟಂದ್ಮೇಲೆ ಸರಿ ಬಿಡಿ. ಯಾವಾಗ ಮದುವೆ ಇಟ್ಕೊಳ್ಳೋದ? ನೀವೇ ಯಾವಾಗ ಶಾಸ್ತ್ರ ಗೀಸ್ತ್ರ ಕೇಳ್ಬಿಟ್ಟು ನೀವು ಯಾವಾಗ ಹೇಳ್ತೀರೋ ಆಗ. ಮನೇದು ಎಲ್ಲಿ ಗಂಟು ಬತ್ತು? ಮನೆಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಬಂದಿವಿ, ಇನ್ನೊಂದು ವಾರ ಬಿಟ್ಕೊಂಡು ಮದುವೆಗೆ ಮನೆಗೆ ಹೋಗ್ಬೇಕು. ಸರಿ ಸರಿ ಆಯ್ತು ಕಣಪ್ಪ. ಸರಿ ಆಯ್ತು ಬರವ. ಇದೆ ನಿಂಗೆ ಬಂದಷ್ಟು ಹೋಯ್ತೀನಿ ಅಂತಿದ್ರಿ, ಇರಿ ಹೋಗಿರಂತೆ. ಇಲ್ಲ ಹೊಸಿ ಕೆಲಸ ಅದೇ, ಬರ್ತೀವಿ. ಅತ್ತೆ ಕಾಣ್ತೇನೆ ಇಲ್ವಲ್ಲ, ಇಲ್ಲಿ ಹೋಯ್ತು. ಎಲ್ಲೋ ಇಲ್ಲೇ ಇದ್ಲು, ಅದೆಲ್ಲ ಆ ಕಡೆಗೆ ಹೋಗವಳೆ, ಒಂದೆಲ್ಲೋ ಇತ್ತಾಗ ಹೋಗಿದ್ದಾಳೇನೋ. ಆಯ್ತು ಮಾವ, ಮತ್ ಬರವ ನಾವು ಬಂದಿರಾ? ಹ್ಞೂ ಆಯ್ತು, ಓಟ್ ಬರ್ತೀವಿ. ಅವ ಗಣ್ಣು ನೋಡ್ದ?
ಅಯ್ಯೋ ನೋಡ್ದೆ.
ಅದಕ್ಕಂಗೆ ಅಯ್ಯೋ ಅಯ್ಯೋ ಅಂತ ಸಂಕಟಪಟ್ಟಿಯವ ನೀನು. ಒಂದು ಏನೋ ಶುಭ ಕಾರ್ಯ ಮಾಡ್ತಿರೋದು, ಏನು ಒಳ್ಳೆ ಹತ್ತನೇ ಒಳ್ಳೆ ಹೆಂಗಾಡ್ತೀಯ ಅಂತ.
ಏನು ಮಾಡ್ದನ್ಲ ನಾನು? ಇದಕ್ಕೆ ಹಿಂಗೆ ಆಡಿರ್ಲೆ? ಕುಂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಮಾತಾಡ್ರು ತಪ್ಪು, ಅಯ್ಯೋ ಅಂದ್ರೆ ತಪ್ಪು, ಉಯ್ಯೋ ಅಂದ್ರೆ ತಪ್ಪು, ಎಲ್ಲಕ್ಕೂ ತಪ್ಪು ಹುಡ್ತಿರಲ್ಲ. ಏನು ಮಾಡ್ಬೇಕು ಅಂತ? ಹಾಂ, ಏನು ಮಾಡ್ಬೇಕು ಅಂತ ಹಿಂಗೆ ಆಡಿರಿ ನೀವು?
ಹಂಗಲ್ಲ ಕಣವ, ಬಾಯ್ ಬಿಟ್ಟು ಹೇಳಿದ್ರೆ ಅರ್ಥ ಆಗೋದು.
ನಾನೇನು ಬಾಯ್ಬಿಟ್ಟು ಹೇಳಂದ್ರಲ್ಲ, ನಿಮ್ಮ ಇಷ್ಟ ಹೆಂಗೆ ಬರ್ತದಂಗೆ ಮಾಡ್ತಾಯಿದ್ದೀರಿ, ಮಾಡ್ಕೊ ಹೋಗಿ. ಮಾಡಬೇಡಿ ಅನ್ನಕ್ಕೂ ಇಲ್ಲ, ಮಾಡಿ ಅನ್ನಕ್ಕೂ ಇಲ್ಲ. ನಿಮ್ಮ ಇಷ್ಟ ಹೆಂಗೆ ಬರ್ತದಂಗೆ ಮಾಡ್ಕೊಂಡು ಹೋಗ್ರಪ್ಪ, ಸುಮ್ಮನೆ ನನ್ ದೂರ ಬೇಡಿ.
ಇನ್ನು ದೂರ ಪ್ರಶ್ನೆ ಇಲ್ಲ ಕಣವ, ನಿನ್ಗೆ ಒಪ್ಪಿಗೆ ಆಯ್ತಂತ ಕೇಳೋದು ತಪ್ಪೇ. ಅವಳನ್ನೇನು ಕೇಳಿ ಬಿಡ್ಲ, ಹುಡ್ಗ ಚೆನ್ನಾಗಿರ್ಕತೆ, ಒಳ್ಳೆ ಹುಡ್ಗನವೇ ಮಾಡಕತ್ತದೆ.
ಏನೋ ನಿಮ್ಮ ಇಷ್ಟ ಕಣಪ್ಪ, ನಂದೇನು ಏನು ಹೇಳ್ತಲ್ಲ ಅವಳು, ನಾನೇನು ಕೇಳನಿ?
ಪುಟ್ಟಿ ಏನಂದ್ಲು? ಅವಳನ್ನೇನು ಕೇಳೋದು, ನಾವು ಹೇಳತಕ್ಕ ಆಗ್ಬೇಕು. ಅವಳು ಹೇಳ್ಬಿಟ್ಟು ಈಗ ಅನ್ಭವಿಸ್ತಾರ ಸಾಕಾಯ್ತಿಲ್ವಾ, ಇನ್ನೂ ಆಗ್ಬೇಕಾ? ನೀವಿಬ್ರು ತಲೆನೇ ಹಾಕ್ಬೇಡಿ, ಸುಮ್ಕಿರವ ನೀವು, ನಮ್ಗೆ ಗೊತ್ತು ಎಲ್ಲಿಗೆ ಮಾಡಬೇಕು ಏನು ಮಾಡಬೇಕು ಅಂತ.
ಸರಿ ಆಯ್ತು ಮಾಡೋಗಿ, ನಾವು ಬೇಡ ಅಂತ ಅಂದ್ವಾ?
ಸರಿ ಆಯಿತು ಸುಮ್ಮನಿರವ.
ಅಯ್ಯೋ ಗಂಡು ಬಂದು ಒಂಟೆ ಹೋಯ್ತ್ರಪ್ಪ. ಅಯ್ಯೋ ಹೋಗತ್ತಾಗೆ ಗಂಡು ನೋಡು ಮದ್ ಹೆಂಗಿದ್ದನು ಅನ್ಕೊಂಡು ಬಂದೆ.
ಹೋಯ್ತಲ್ಲ, ಎಲ್ಲಿ ಹೋಗಿದಮ್ಮ?
ಅಯ್ಯೋ ಅಪ್ಪ, ಇಲ್ಲಿ ಪಕ್ಕದ ಮನೆಯಾಗ ಹೋಗಿದ್ದೆ. ಒಂದೇ ತ ಕುಂತ್ಕೊಂಡು ಕುಂತ್ಕೊಂಡು ಕುಣ್ಣೋ ಬಂದಂಗೆ ಆಗದೆ ಕಣ್ಮಗ. ಅದಕ್ಕೆ ಒಂದು ತಿರ್ಗಾಡ್ಕೊಂಡು ಕಾಲಾಡ್ಕೊಂಡು ಬರುಮ ಅನ್ಕೊಂಡು ಹೋಗಿದ್ದೆ. ಹಂಗ್ತಾನೆಯ ಒಂಟೆ ಹೋಗೋದಲ್ಲ ಗಂಡು.
ಹೋದ್ರು ಸಹ ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು
ಆಲಿ ಆಲಿ ಸುಮ್ಕಿರಪ್ಪ, ಮದುವೆ ಯಾವಾಗ?
ಇನ್ನೊಂದು ವಾರ ಬಿಟ್ಕೊಂಡ್ ಮಾಡ್ಬಿಡ್ತೀವಿ ಇನ್ನೇನು.
ಅಯ್ಯೋ ಇನ್ನೊಂದು ಆರು ಗಂಟೆ ಏನು, ನಾಡ್ದು ನಾ ನಾಳಿಕೋ ನಾಡ್ದು ಮದುವೆ ಮಾಡ್ಬಿಟ್ಟು ಇನ್ನಾಡ್ದು ಕರ್ನಾರಿಗೆ ಮುಡಿಕಬಿಡಿ ಅತ್ತಾಗೆ. ಸುಮ್ ಕೂತ್ಕೋ, ಅದೇನು ಕರ್ನಾರೆ ಕರ್ನಾರೆ ಅಂದಿಯೇ? ಹಂಗೇನು ಮದುವೆ ನನ್ನ ಮಕ್ಳತ್ಕೊಮ್ಮ ನಾಳಿಕ ನಾಡ್ದು ಮಾಡಕ್ಕೆ.
ಅದಕ್ಕೆ ಹೆಂಗಂದಿ ಸುಮ್ಕಿರ್ಲೆ ಪಾಪ, ಅಮ್ಮ ಹೇಳೋದ್ರಲ್ಲಿ ಏನೇ ತಪ್ಪು? ಉಂಕ ಸುಮ್ಕಿರಿ, ಇನ್ನೊಂದು ವಾರದೊಳಗೆ ಎಲ್ಲ ಮುಗ್ಸಾಕ್ಬೇಕನ.
ಅಯ್ಯೋ ಅಪ್ಪ, ನಾನು ಹೇಳ್ತೀನಿ ಕೇಳು. ಹೆಣ್ಣು ಐಕಳನ್ನ ಮನೇಲಿ ಇರಿಸ್ಕೊಳ್ಳೋದು ಒಂದೇಯ, ಸರ್ಗೆ ಬೆಂಕಿ ಕಟ್ಕೊಂಡು ತಿರ್ಗೋದು ಒಂದೇಯ, ಅದು ಯಾವತ್ತಿದ್ರು ಸುಡೋದೆಯ. ನಾನು ಹೇಳ್ದಂಗೆ ತಟ ತಟ ತಟ್ನೆದಾಗೆ ಮದುವೆ ಮಾಡ್ಬಿಟ್ಟು ಮಾರನೆಗೆ ಕರ್ನಾರೆ ಮಾಡ್ಬಿಡಿ. ಹಾಂ, ಸುಮ್ಮನೆ ಎಲ್ಲ ಮುಗ್ದೋಲಿ. ಅದು ಯಾವ ಯಾಕೆ ಅಂದರೆ ಇದು ಸರು ಬರೋಕ್ಕಿಲ್ಲ. ಆಲೆ ಒಂದ್ಸತ್ ಮದುವೆ ಕಿತ್ತೋಗಿರೋದು. ನೀವು ಎಷ್ಟು ದಿವಸ ಎಷ್ಟು ಬೇರ್ನ ಚಕ ಚಕ್ಕನ್ ಮದುವೆ ಮಾಡಿ ಕರ್ನಾರೆ ಮಾಡ್ತಿರೋ ಅಷ್ಟೇ ಒಳ್ಳೇದು. ಓ ಇದೇನಪ್ಪ ಇವಮ್ಮ ಬಾರ್ತಿನಕ್ಕೆ ಹಿಂಗೆ ಅಂತಾಳಲ್ಲ ಅಂತ ಅನ್ಕೋಬೇಡಿ. ನಾನು ಬಾರ್ತಿನಕ್ಕಂಗೆ ಅಂತ ಇಲ್ಲ, ನಿಮ್ಮ ಹೆಣ್ಣು ಒಳ್ಳೇದ್ಕಂಗೆ ಅಂತೇವ್ನಿ. ಬೇಕಾದ್ರೆ ನೀವು ತಪ್ಪು ತಿಳ್ಕೊಬಿಟ್ರು ತಿಳ್ಕೊಂಡಿರೇನೋ.
ಅಯ್ಯೋ ನಾವ್ಯಾಕಮ್ಮ ಅನ್ಕೊಳವ, ನೀವು ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು, ನಾವ್ಯಾಕೆ ಅನ್ಕೊಳವ, ಸುಮ್ಕಿರು ಇರು, ಹೋಗ್ಬೇಡ ಮದ್ವೆ ಗಂಟೆ.
ಹೋಗಿಲ್ಲ ಕಣ್ ಮಗನೇ, ಹೆಂಗೆ ಹೋಗಿಲ್ಲ ಕಣ್ ಸೋಮ್ಕಿರು. ಮದುವೆ ಮುಗಿಸ್ಕೊಂಡು ಕಾರ್ನಾರೆ ಮುಗಿಸ್ಕೊಂಡು ಸೋಬ್ನ ಮುಗಿಸ್ಕೊಂಡೆ ಹೋಗೋದು. ಸೋಬ್ನಕ್ಕೂ ಬಾಣೆಸ್ರು ಮಾಡ್ತೀರಿ, ಉಂಡಂಗೆ ಹೋಗಕ್ಕದ ನಾನು ಉಂಡು ಬಿಟ್ಟೆ ಹೋಗೋದು ಸುಮ್ಮನಿರಪ್ಪ. ಅಯ್ಯೋ ಅಲ್ಲಿ ಏನು ಬಂಗಿಲ್ಲ ಕಣ್ ಸೋಮ್ಕಿರಿ, ಇರ್ತೀನಿ. ಅಯ್ಯೋ ಏನು ಮಾಡಿರಪ್ಪ, ಹೆಂಗೋ ಎಲ್ಲೋ ಕಾಲ ಕಳಿಬೇಕಲ್ಲ, ಏನು ಮಾಡಿಯೇ?
ಆಯ್ತು ಆಯ್ತು, ಇರಿ ಇರಿ ಹೋಗಿರಂತೆ. ಇರಮ್ಮ, ಏನು ಉಣ್ಬಾರ್ದು ಉಣ್ಕೊತಿತ್ತಿಲ್ಲ. ಅಯ್ಯೋ ಎಲ್ಲರೂ ಉಂಡ್ರು ತಿಪ್ಕೆ, ಇರು ಉಣ್ಕೊತೀನಿ ಕಡೆ ಆರಾಮಾಗಿ.
ಅಯ್ಯೋ ಇರ್ತೀನಿ ಕಣಪ್ಪ, ಇರ್ತೀನಿ ಕ ಸೋಮ್ಕಿರಿ. ನನಗೆ ನಂಗೆ ನಾಚ್ಕೊಳಕ್ಕಿಲ್ಲ ಕಣಪ್ಪ. ಈ ಕೇಳುವ ಬಾಯ್ಬಿಟ್ಟೆ ಕರ್ನಾರ ಯಾವಾಗ ಮಾಡಿರಿ ಅಂದ್ಬಿಟ್ಟು ಹಂಗೆ ನನ್ನ ನಾಚ್ಕೊಳಕ್ ಹೋಗಿಲ್ಲ ಕಣ್ಮಗ. ನೀನೇನಾರು ಅನ್ಕೊಬಿಡು, ಹೆಂಗೋ ಬಿರ್ ಬಿರ್ರ ಮದುವೆ ಆಗ್ಬಿಟ್ಟು ಕರ್ನಾರೆ ಆಗ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣಪ್ಪ, ಭಾಳ ಸಮಾಧಾನ ಆಗೋಯ್ತದೆ.
ಆಯ್ತದೆ ಆಯ್ತು ಸುಮ್ಕಿರಮ್ಮ, ನಿನ್ ಬಾಯರ್ಕೆಂದ್ರೆ ಎಲ್ಲ ಒಳ್ಳೇದಾಯ್ತು ಸುಮ್ಕಿರು.
ಆಲಿ ಆಲಿ, ಚೆಂದಾಗಿ ಮದುವೆ ಜೋರಾಗೆ ಮಾಡು. ಊಟದಲ್ಲಿ ಮಾತ್ರ ಏನು ಕೊರತೆ ಇರಬಾರ್ದು. ನಾಳೆ ದಿವಸಕ್ಕೂ ನಿಮ್ಮ ಹೆಣ್ಣಿಗೆ ತೊಂದರೆ ಆಯ್ತದೆ ಕಣಪ್ಪ. ನಿಮ್ಮ ಅಪ್ಪನ ಮನೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಬೆಣ್ಣ ದೂರಿಸ್ಬೇಡಿ. ಅಚ್ಚುಕಟ್ಟಾಗಿ ಎಲ್ಲನೂ ಪದಾರ್ಥಗಳ ಪಲ್ಯ ಗಿಲ್ಲೆ ಕಾಳು ಕಡ್ಡಿ ಎಲ್ಲನೂ ಅಚ್ಚುಕಟ್ಟಾಗಿ ಅನ್ನ ಸಾರು ಪಾಯಸ ಬಾತು ಆಮೇಲಿಂದ ಬೂಂದಿ ಗೀಂದಿ ಅಂತ ಹೆಚ್ಚು ಹೆಚ್ಚಾಗಿ ಮಾಡಿಸ್ಬಿಟ್ಟು ಎಲ್ರಿಗೂ ಒಂದೊಂದು ಇಡಿ ಹಾಕಿ ಪಾಯಸ ಬುಟ್ಟಿ ಚೆಂದಾಗಿ ಉಣ್ಣಕ್ಕೆ ಇಕ್ಕಿ. ಓ ಏನು ಮದ್ವೆ ಏನು ಸತಮತ್ ಕಾಲು ಬರ್ತಿದ್ರೆ ಜೀವನದಲ್ಲಿ ಒಂದೇ ಸತಿ ಮಾಡೋದು, ಚೆನ್ನಾಗಿ ಮಾಡ್ರಪ್ಪ.
ಆ ದೇವಸ್ಥಾನದಲ್ಲಿ ಮಾಡೋದಂತ ಕಣಮ್ಮ.
ದೇವಸ್ಥಾನದಲ್ಲೂ ಮಾಡಿ ತಾಲಿ ಎಲ್ಲಾರು ಕೊಟ್ಟು ಉಣ್ಣಕ್ಕೆ ಮಾತ್ರ ಅಚ್ಚುಕಟ್ಟಾಗಿ ಇಕ್ರಪ್ಪ. ನಾ ಚೆನ್ನಾಗಿ ಅಂಬ್ಲಿ ಕುಡಿದ್ರು ತೃಪ್ತಿ ಪಡಬೇಕು ಅಲ್ವಾ? ಇದೇನಪ್ಪ ಇವ ಅಮ್ಮ ಉಣ್ಣಕ್ಕೆ ಸಲುವಾಗಿ ಹಿಂಗೆ ಅಂತಾಳೆ ಅನ್ಕೋಬೇಡಿ. ನಾನು ಲೆಕ್ಕ ಹಾಕತ್ತಿಲ್ಲ, ನಾನು ಜನಗಳು ಲೆಕ್ಕ ಹಾಕ್ತೇನೆ ಬಂದವ್ರು ಹೋದವ್ರನ್ನ.
ಹಾಂ ಸರಿ ಬಿಡಮ್ಮ, ಆಯಿತು. ಅಯ್ಯೋ ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದ ಅದಕ್ಕೇನು. ನನ್ನ ತಂಗಿಗಿಂತ ಹೆಚ್ಚಾ ಅಚ್ಚುಕಟ್ಟಾಗಿ ಮಾಡಿ ನನ್ನ ತಂಗಿ ನಿಮ್ಮದೇ ಮದುವೆ ಮಾಡಿ ಕಳಿಸ್ತೀನಿ. ಹೆಂಗೋ ಚೆನ್ನಾಗಿದ್ರು ಸಾಕು ನನ್ನ ತಂಗಿ.
ಅಯ್ಯೋ ಯಾವ ಚಂದವ ಏನೋ, ಏನು ಚಂದವ ಕಾಣಕನಪ್ಪ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.